ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅವರು ಒಂದು ಅಗರ್ಭ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂಥವರು. ತನ್ನ ತಂದೆ ಜವಾಹರ್ಲಾಲ್ ನೆಹರೂರವರ ಜೊತೆಯಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂಥವರು. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಸಂದರ್ಭದಲ್ಲಿ ದೊಡ್ಡ ಸಮಸ್ಯೆ, ಈ ದೇಶದ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಬಡತನ. ಈ ಬಡತನವನ್ನು ನಿವಾರಣೆಗೋಸ್ಕರ ಗರೀಬಿ ಹಟಾವೋ ಅನ್ನುವಂಥ ಕಾರ್ಯಕ್ರಮಗಳ ಮುಖಾಂತರ ಕ್ರಾಂತಿಕಾರಿಕವಾದಂತಹ ಒಂದು ಕಾರ್ಯಕ್ರಮಗಳನ್ನು ತಂದು ಇವತ್ತು ಈ ದೇಶದ ಜನರನ್ನ ಬಡತನದಿಂದ ಮೇಲೆತ್ತುವಂತ ಕೆಲಸ ಕಾರ್ಯಕ್ಕೆ ಇಂದಿರಾ ಗಾಂಧಿ ಅವರು ಚಾಲನೆಯನ್ನು ಕೊಟ್ಟರು. ನಮಗೆ ಸ್ವಾತಂತ್ರ್ಯ ಸಿಗುವಂತ ಸಮಯದಲ್ಲಿ ನಮ್ಮ ದೇಶದ ಜನಸಂಖ್ಯೆ 35 ಕೋಟಿ. ಈ 35 ಕೋಟಿ ಜನರಲ್ಲಿ 30 ಕೋಟಿ ಜನರು ಬಡವರೇ ಇದ್ರು. ನನ್ನದು ಅಂತ ಹೇಳ್ಕೊಳ್ಳಿಕ್ಕೆ ಸ್ವಂತ ಜಾಗ ಇರಲಿಲ್ಲ, ನನ್ನದು ಅಂತ ಹೇಳ್ಕೊಳ್ಳಿಕ್ಕೆ ಸ್ವಂತ ಮನೆ ಇರಲಿಲ್ಲ, ಮೂರು ಹೊತ್ತು ಊಟ ಮಾಡುವಂತ ಶಕ್ತಿ ಇರಲಿಲ್ಲ, ಉಡ್ಲಿಕ್ಕೆ ಬಟ್ಟೆ ಇರಲಿಲ್ಲ, ವಿದ್ಯಾಭ್ಯಾಸ ಇರಲಿಲ್ಲ, ಉದ್ಯೋಗ ಇರಲಿಲ್ಲ. ಆದ್ರೆ ಇವತ್ತು ಕಳೆದ 70 ವರ್ಷಗಳಲ್ಲಿ ನನ್ನದು ಅಂತ ಹೇಳಿಕೊಳ್ಳಿಕ್ಕೆ ಸ್ವಂತ ಜಾಗ, ನನ್ನದು ಅಂತ ಹೇಳಿಕೊಳ್ಳಿಕ್ಕೆ ಸ್ವಂತ ಮನೆ, ಇವತ್ತು ವಿದ್ಯಾಭ್ಯಾಸ, ಉದ್ಯೋಗ, ವೈಜ್ಞಾನಿಕವಾಗಿ ಸಾಕಷ್ಟು ಬೆಳವಣಿಗೆಯನ್ನು ಕಂಡು ಇವತ್ತೇನು ಶ್ರೀಯುತ ವಸಂತ್ ಕುಮಾರ್ ಅವರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ, ಅನೇಕ ರೀತಿಯ ಸರಿಸಾಟಿಯಾಗಿ ಇವತ್ತು ಒಂದು ನಮ್ಮ ದೇಶ ಪ್ರಪಂಚದಲ್ಲೇ ಮೇಲ್ಪಂಕ್ತಿಗೆ ಬರುವಂತ ಅವಕಾಶಗಳಾಗಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಕೊಡುಗೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ.